ಪಾದ್ವದ ಸುಂದರ ಪುಷ್ಪವೇ, ಕ್ರಿಸ್ತನ ಪ್ರೇಮದ ಚಿಲುಮೆಯೇ.
ಆತ್ಮೀಯರೇ, ಶಿವಮೊಗ್ಗ ನಗರದ ರಾಗಿಗುಡ್ಡ ಅಥವಾ ಶಾಂತಿನಗರದಲ್ಲಿರುವಂತಹ ಸಂತ ಅಂತೋಣಿಯವರ ದೇವಾಲಯ ಒಂದು ವಿಶೇಷ ದೇವಾಲಯ. ಸಂತ ಅಂತೋಣಿಯವರು ಪವಾಡ ಪುರುಷರು, ಅದ್ಭುತಶಾಲಿ, ಕಳೆದುದನ್ನು ಕಂಡುಕೊಡುವ ಸಂತರು ಎಂದು ಪ್ರಖ್ಯಾತಿ ಪಡೆದವರು. ಈ ಮಹಾಸಂತರ ಹಬ್ಬವನ್ನು ಪ್ರತಿ ವರ್ಷ ಜೂನ್ 13ನೇ ತಾರೀಕು ಬಹಳ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿರುವಂಥದ್ದು ನಮ್ಮೆಲ್ಲರಿಗೂ ತಿಳಿದಿರುವಂತಹ ವಿಷಯ. ಸಂತರ ಬಳಿ ಯಾರು ಹೋಗ್ತಾರೆ ಅವರು ಖಂಡಿತವಾಗಿ ವರಕೃಪೆಯನ್ನ ಪ್ರಭು ಯೇಸುವಿನಿಂದ ಪಡೆಯುವುದರಲ್ಲಿ ಸಂದೇಹವೇ ಇಲ್ಲ. ಯಾರೇ ಆಗಲಿ ಬರಿಗೈಯಲ್ಲಿ ಖಂಡಿತವಾಗಿಯೂ ಹಿಂದಿರುಗುವುದಿಲ್ಲ. ಆತ್ಮೀಯರೇ, ಜೂನ್ 13ನೇ ತಾರೀಕು ಮನಸ್ಸಿನಲ್ಲಿಡಿ, ಹೋಗಿ ಅವರ ಪಾದಾರವಿಂದಕ್ಕೆ ಹೋಗಿ ನಿಮ್ಮ ಬೇಡಿಕೆ ಕೋರಿಕೆಗಳನ್ನು ಸಮರ್ಪಿಸಿರಿ. ಅಂದು ಅಂದರೆ ಜೂನ್ 13ನೇ ತಾರೀಕು ಸಂಜೆ 5:30 ಗಂಟೆಗೆ ಜಪಸರ, 6 ಗಂಟೆಗೆ ಆಡಂಬರದ ಪವಿತ್ರ ಬಲಿಪೂಜೆ ಇದೆ. ಈ ಪವಿತ್ರ ಬಲಿಪೂಜೆಯನ್ನು ನಮ್ಮ ಶಿವಮೊಗ್ಗ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರಾದ ಪರಮಪೂಜ್ಯ ಫ್ರಾನ್ಸಿಸ್ ಸರಾವೋ ಇವರು ಅರ್ಪಿಸಲಿದ್ದಾರೆ. ಅನೇಕ ಗುರುಗಳು, ಧರ್ಮ ಭಗಿನಿಯರು, ಸಾವಿರಾರು ಜನರು ಭಾಗಿಯಾಗಲಿದ್ದಾರೆ. ನೀವು ಬನ್ನಿ, ಇತರರನ್ನು ಕರೆದುಕೊಂಡು ಬನ್ನಿ. ಪ್ರಭುವಿನ ವರಪ್ರಸಾದಕ್ಕೆ ಪಾತ್ರರಾಗಿ ಸಂತ ಅಂತೋಣಿಯವರಿಂದ ಬೇಕಾದ ವರದಾನಗಳನ್ನು ಪಡೆದುಕೊಳ್ಳಿ. ನಿಮಗೆ ಶುಭವಾಗಲಿ.
ಬಾಲ್ಯದಲ್ಲಿಯೇ ದೇವಚಿತ್ತಕ್ಕೆ ತಲೆಯ ಬಾಗಿ ನಡೆದಿರಿ. ಬಾಲಯೇಸುವ ಕೈಯಲ್ಲಿ ಹಿಡಿವ ಭಾಗ್ಯವ ಪಡೆದಿರಿ.